ಹೃದಯಾಘಾತ ಹಾಗೂ ಹೃದಯ ಸ್ತಂಭನಕ್ಕೆ ಈ ನಾಲ್ಕು ಅಂಶಗಳು ಪ್ರಮುಖ ಕಾರಣವಂತೆ. ಹೃದಯ ಸಂಬಂಧಿ ಸಮಸ್ಯೆ ಉಂಟಾಗಲು ಈ ನಾಲ್ಕು ಅಂಶಗಳು ಪ್ರಮುಖ ಕಾರಣವಾಗಿವೆ ಎನ್ನುತ್ತದೆ ಅಧ್ಯಯನ. ಅವು ಯಾವುವು ತಿಳಿಯೋಣ. ಹೃದಯ ಕಾಯಿಲೆ ಈಗ ವಯಸ್ಸಾದವರಿಗೆ ಮಾತ್ರ ಬರುವ ಕಾಯಿಲೆಯಲ್ಲ. ಕಿರಿಯ ವಯಸ್ಕರಲ್ಲಿಯೂ ಸಹ ಇದು ಆಘಾತಕಾರಿಯಾಗಿ ಸಾಮಾನ್ಯವಾಗುತ್ತಿದೆ. ಇದು ಪ್ರತಿ ವರ್ಷ ಸುಮಾರು ಹದಿನೆಂಟು ಮಿಲಿಯನ್ ಸಾವುಗಳಿಗೆ ಕಾರಣವಾಗಿದೆ. ಭಾರತದಲ್ಲಿ ನಿರ್ದಿಷ್ಟವಾಗಿ ಹೇಳುವುದಾದರೆ, ಹೃದಯಾಘಾತ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳು ಮೂವತ್ತು ಮತ್ತು ನಲವತ್ತರ ಹರೆಯದ ಜನರನ್ನು ಅನೇಕರು ಅರಿಯುವುದಕ್ಕಿಂತ ಹೆಚ್ಚು ಪರಿಣಾಮ ಬೀರುತ್ತವೆ. ಹೃದಯಾಘಾತಗಳಲ್ಲಿ ಇಪ್ಪತ್ತೈದು ಪ್ರತಿಶತದವರೆಗೆ ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಲ್ಲಿ ಸಂಭವಿಸುತ್ತದೆ ಮತ್ತು ಹಠಾತ್ ಹೃದಯ ಸ್ತಂಭನಗಳ ಹೆಚ್ಚಿನ ಪಾಲು ಐವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಲ್ಲಿ ಕಂಡುಬರುತ್ತದೆ.
ಅಪಾಯದ ಅರಿವು ಇರೋದಿಲ್ಲ. ಬಹಳಷ್ಟು ಯುವಕರು ಹೃದಯ ಕಾಯಿಲೆಯು ವೃದ್ಧರು ಚಿಂತಿಸುವ ವಿಷಯ ಎಂದು ನಂಬುತ್ತಾರೆ. ಆದರೆ ಸಮೀಕ್ಷೆಗಳು ನಲವತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಸುಮಾರು ಅರ್ಧದಷ್ಟು ಜನರು ತಾವು ಅಪಾಯದಲ್ಲಿದ್ದಾರೆ ಎಂದು ಭಾವಿಸುವುದಿಲ್ಲ ಮತ್ತು ಅನೇಕರು ಹೃದಯಾಘಾತವನ್ನು ಅನುಭವಿಸುತ್ತಿದ್ದರೂ ಸಹ ಅದನ್ನು ಗುರುತಿಸದೇ ಇರುತ್ತಾರೆ ಎನ್ನುತ್ತದೆ ಅಧ್ಯಯನ.
ಅರಿವು ಏಕೆ ತುಂಬಾ ಕಡಿಮೆಯಾಗಿದೆ? ಹೃದಯ ಕಾಯಿಲೆಯನ್ನು ಬಹಳ ಹಿಂದಿನಿಂದಲೂ ವೃದ್ಧರ ಕಾಯಿಲೆ ಎಂದು ಲೇಬಲ್ ಮಾಡಲಾಗಿರುವುದರಿಂದ ಇದು ಭಾಗಶಃ ಕಾರಣ. ಇನ್ನೂ ಯುವಜನರಲ್ಲಿ ಹೃದ್ರೋಗವು ಗಮನಕ್ಕೆ ಬಾರದೇ ಇರುವುದಕ್ಕೆ ಮತ್ತೊಂದು ದೊಡ್ಡ ಕಾರಣವೆಂದರೆ ಅಪಾಯಕಾರಿ ಅಂಶಗಳ ಬಗ್ಗೆ ಕಡಿಮೆ ಅರಿವು. ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್, ಪ್ರೀ ಡಯಾಬಿಟೀಸ್, ಬೊಜ್ಜು, ಧೂಮಪಾನ, ದೀರ್ಘಕಾಲದ ಒತ್ತಡ ಮತ್ತು ನಿದ್ರೆಯ ಕೊರತೆಯಂತಹ ವಿಷಯಗಳು ವರ್ಷಗಳಲ್ಲಿ ಹೃದಯವನ್ನು ಸದ್ದಿಲ್ಲದೆ ಹಾನಿಗೊಳಿಸುತ್ತವೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಹೃದಯ ಸಂಬಂಧಿತ ಕಾಯಿಲೆಗಳು ನಾಲ್ಕು ಅಪಾಯಕಾರಿ ಅಂಶಗಳಿಗೆ ಸಂಬಂಧಿಸಿವೆ. ಕೊರಿಯಾದಲ್ಲಿ ಒಂಬತ್ತು ಮಿಲಿಯನ್ ವಯಸ್ಕರು ಮತ್ತು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಸುಮಾರು ಏಳು ಸಾವಿರ ಜನರ ಅಧ್ಯಯನವು ಹೊಸ ಹೃದ್ರೋಗ, ಹೃದಯ ವೈಫಲ್ಯ ಅಥವಾ ಪಾರ್ಶ್ವವಾಯುವಿಗೆ ಒಳಗಾದ ತೊಂಬತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ರೋಗನಿರ್ಣಯಕ್ಕೆ ಮೊದಲು ಕನಿಷ್ಠ ಒಂದು ಅಪಾಯಕಾರಿ ಅಂಶವನ್ನು ಹೊಂದಿದ್ದರು ಎಂದು ಕಂಡುಹಿಡಿದಿದೆ. ಅವೆಂದರೆ ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್, ಅಧಿಕ ರಕ್ತದ ಸಕ್ಕರೆ ಮತ್ತು ತಂಬಾಕು ಧೂಮಪಾನ. ತಡೆಗಟ್ಟುವ ಪ್ರಯತ್ನ ಮುಖ್ಯ. ಈ ಫಲಿತಾಂಶಗಳು ಸಿಎಚ್ಡಿ ಘಟನೆಗಳು ಹಿಂದಿನ ಪ್ರಮುಖ ಅಪಾಯಕಾರಿ ಅಂಶಗಳಿಲ್ಲದೆ ಆಗಾಗ್ಗೆ ಸಂಭವಿಸುತ್ತವೆ ಎಂಬ ಹೇಳಿಕೆಗಳನ್ನು ಪ್ರಶ್ನಿಸುವುದಲ್ಲದೆ, ಎಚ್ಎಫ್ ಅಥವಾ ಪಾರ್ಶ್ವವಾಯು ಸೇರಿದಂತೆ ಇತರ ಸಿವಿಡಿ ಘಟನೆಗಳು ಸೂಕ್ತವಲ್ಲದ ಸಾಂಪ್ರದಾಯಿಕ ಅಪಾಯಕಾರಿ ಅಂಶಗಳ ಅನುಪಸ್ಥಿತಿಯಲ್ಲಿ ವಿರಳವಾಗಿ ಸಂಭವಿಸುತ್ತವೆ ಎಂಬುದನ್ನು ಪ್ರದರ್ಶಿಸುತ್ತವೆ. ಇದು ಪ್ರಾಥಮಿಕ ತಡೆಗಟ್ಟುವ ಪ್ರಯತ್ನಗಳ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ ಎಂದು ಸಂಶೋಧಕರು ಹೇಳಿದ್ದಾರೆ. ಅಧ್ಯಯನದ ಏನು ಹೇಳುತ್ತದೆ?
ಪರಿಧಮನೀಯ ಹೃದಯ ಕಾಯಿಲೆ ಅಥವಾ ಹೃದಯ ವೈಫಲ್ಯ ಅಥವಾ ಪಾರ್ಶ್ವವಾಯುವಿನಂತಹ ಗಂಭೀರ ಹೃದಯ ಸಮಸ್ಯೆಗಳನ್ನು ಅಂತಿಮವಾಗಿ ಅಭಿವೃದ್ಧಿಪಡಿಸಿದ ಜನರನ್ನು ಸಂಶೋಧಕರು ಪತ್ತೆ ಹಚ್ಚಿ, ಈ ಜನರು ಅನಾರೋಗ್ಯಕ್ಕೆ ಒಳಗಾಗುವ ಮೊದಲು ಈಗಾಗಲೇ ಎಚ್ಚರಿಕೆ ಚಿಹ್ನೆಗಳನ್ನು ಹೊಂದಿದ್ದಾರೆಯೇ ಎಂಬ ಪ್ರಶ್ನೆಯನ್ನು ಕೇಳಿದರು. ಅವರಲ್ಲಿ ಹೆಚ್ಚಿನವರಲ್ಲಿ ಒಂದಲ್ಲ ಒಂದು ರೀತಿಯ ಲಕ್ಷಣಗಳು ಗೋಚರಿಸಿದ್ದವು ಎನ್ನುವುದು Journal of the American College of ಕಾರ್ಡಿಯಾಲಜಿಯಲ್ಲಿ ಪ್ರಕಟಿಸಲಾದ ಅಧ್ಯಯನದಲ್ಲಿ ತಿಳಿದುಬಂದಿದೆ.
ಸಾಂಪ್ರದಾಯಿಕ ಅಪಾಯಕಾರಿ ಅಂಶಗಳಿವೆ ಎಂದು ತಿಳಿಯುವುದು ಮುಖ್ಯ. ಈ ಜನರಿಗೆ ಹೃದಯ ಕಾಯಿಲೆ ಇರುವುದು ಪತ್ತೆಯಾಗುವ ಮೊದಲು ಅಥವಾ ಪಾರ್ಶ್ವವಾಯು ಬರುವ ಮೊದಲು ಸಂಶೋಧಕರು ಹಿಂದಿನ ವೈದ್ಯರ ಭೇಟಿಗಳಿಂದ ಅವರ ಹಿಂದಿನ ಆರೋಗ್ಯ ದಾಖಲೆಗಳನ್ನು ಪರಿಶೀಲಿಸಿದರು. ಅವರು ಸಾಂಪ್ರದಾಯಿಕ ಅಪಾಯಕಾರಿ ಅಂಶಗಳನ್ನು ಹುಡುಕಿದರು. ಅಂದರೆ ನಮಗೆ ಈಗಾಗಲೇ ತಿಳಿದಿರುವ ಸಾಮಾನ್ಯ ವಿಷಯಗಳು ಹೃದಯಕ್ಕೆ ಹಾನಿ ಮಾಡಬಹುದು. ರೋಗವು ಕಾಣಿಸಿಕೊಳ್ಳುವ ಮೊದಲು ಯಾವುದೇ ಹಂತದಲ್ಲಿ ಒಬ್ಬ ವ್ಯಕ್ತಿಗೆ ಈ ಅಪಾಯಕಾರಿ ಅಂಶಗಳಲ್ಲಿ ಒಂದಾದರೂ ಇದ್ದರೆ ಹೃದಯ ಸಂಬಂಧಿ ಕಾಯಿಲೆ ಬರೋದು ಖಂಡಿತ.
ಆ ಅಪಾಯಕಾರಿ ಅಂಶಗಳು ಯಾವುವು? ಅಧಿಕ ರಕ್ತದೊತ್ತಡ ನೂರ ಇಪ್ಪತ್ತು ಬಾರ್ ಎಂಬತ್ತು ಅಥವಾ ಹೆಚ್ಚಿನದು. ಅಧಿಕ ಕೊಲೆಸ್ಟ್ರಾಲ್ ಎರಡು ನೂರು ಮಿಲಿಗ್ರಾಂ ಪರ್ ಡಿಎಲ್ ಅಥವಾ ಹೆಚ್ಚಿನದು, ಅಥವಾ ಕೊಲೆಸ್ಟ್ರಾಲ್ ಕಡಿಮೆಗೊಳಿಸುವ ಔಷಧಿಗಳನ್ನು ತೆಗೆದುಕೊಳ್ಳುವುದು. ಅಧಿಕ ರಕ್ತದ ಸಕ್ಕರೆ, ಮಧುಮೇಹ ಪೂರ್ವ ಅಥವಾ ಮಧುಮೇಹ. ಔಷಧಿಗಳನ್ನು ಬಳಸುವುದು. ಹಿಂದೆ ಅಥವಾ ಪ್ರಸ್ತುತ ಧೂಮಪಾನ ಮಾಡುತ್ತಿದ್ದರೆ. ಹೃದ್ರೋಗವು ಸಾಮಾನ್ಯವಾಗಿ ಎಲ್ಲಿಂದಲಾದರೂ ಬರುವುದಿಲ್ಲ. ಇದು ನಿಧಾನವಾಗಿ ಬೆಳೆಯುತ್ತದೆ ಮತ್ತು ನಿರ್ಲಕ್ಷಿಸಲಾದ ಒಂದು ಅಪಾಯಕಾರಿ ಅಂಶವೂ ಸಹ ಕಾಲಾನಂತರದಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡಬಲ್ಲದು.